Neha Gowda ಅವರ ಪುಟ್ಟ ಕಂದನ ಆಗಮನಕ್ಕೆ ಕ್ಷಣಗಣನೆ ಶುರುವಾಗಿದೆ. ಎಸ್ ಹೌದು, ನೇಹಾ ಅವರಿಗೆ ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಉಂಟು. ತುಂಬಾ ಜನರಿಗೆ ನೇಹಾ ಅವರ ನಟನೆ ಆಗಿರ್ಬೋದು, ಜೊತೆಗೆ ನೇಹಾ ಅವರ ಪತಿ ಅಂತರಪಟ ಹೀರೋ ಆಗಿರುವ ಚಂದನ್ ಅಂತ ಅವರು ಕೂಡ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನಟಿಸ್ತಿದ್ದಾರೆ. ಕಿರುತೆರೆಯಲ್ಲಿ ಫೇಮಸ್ ಆಗ್ಬಿಟ್ಟಿದ್ದಾರೆ. ಸೊ ಈಗ ಸದ್ಯಕ್ಕೆ ಕಂಪ್ಲೀಟ್ ಆಗಿ ನಟನೆ ಶೂಟಿಂಗ್ ಇಂದ ಬ್ರೇಕ್ ಅನ್ನು ತೆಗೆದುಕೊಂಡಿರುವಂತ ನೇಹಾ ಅವರು ಮನೆಯಲ್ಲಿ ರೆಸ್ಟ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಮನೆಯವರು ಕೂಡ ನೋಡ್ಕೋತಾ ಇದ್ದಾರೆ. ಸೊ ಚೆನ್ನಾಗಿರುವಂತ ಒಂದು ಫುಡ್ ಅನ್ನು ಕೂಡ ಸೇವನೆ ಮಾಡ್ತಿದ್ದಾರೆ, ಹೆಲ್ತಿ ಆಗಿದ್ದಾರೆ. ಡಾಕ್ಟರ್ ಚೆಕಪ್ ಆಗಿರ್ಬೋದು ಎಲ್ಲವೂ ಕೂಡ ಚೆನ್ನಾಗಿ ನಡೀತಿದೆ. ಆಗಾಗ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೋತಾರೆ. ಸೀಮಂತ ಶಾಸ್ತ್ರವೂ ಕೂಡ ನಡೆಯಬೇಕಿದೆ. ಬೇಬಿ ಬಂಪ್ ಫೋಟೋ ಶೂಟ್ ಅನ್ನ ಇತ್ತೀಚೆಗಷ್ಟೇ ಮಾಡಿಸ್ಕೊಂಡಿದ್ರು ಪತಿಯ ಜೊತೆಗೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿತ್ತು, ತುಂಬಾನೇ ವೈರಲ್ ಕೂಡ ಆಗಿತ್ತು. ಅಭಿಮಾನಿಗಳಂತೂ ಕಮೆಂಟ್ ಮೂಲಕ ತುಂಬಾನೇ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಸೊ ಜೊತೆಗೆ ಯಾವ ಮಗು ಆಗಮನವಾಗುತ್ತೆ, ಮನೆಗೆ ಪುಟ್ಟ ಲಕ್ಷ್ಮಿ ಏನಾದರೂ ಬರುತ್ತಾ ಅಂತ ಅಭಿಮಾನಿಗಳು ಸಹ ವೇಟ್ ಮಾಡ್ತಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ, ನೇಹಾ ಅವರಿಗೆ ಯಾವ ಮಗು ಆಗ್ಬೋದು? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಒಟ್ಟಿನಲ್ಲಿ ಕ್ಷಣಗಣನೆ ಅಂತ ಹೇಳ್ಬೋದು. ಆದಷ್ಟು ಬೇಗ ಯಾವೊಂದು ಟೈಮ್ನಲ್ಲಿ ಬೇಕಾದ್ರೂ ನೇಹಾ ಅವರ ಕಡೆಯಿಂದ ಗುಡ್ ನ್ಯೂಸ್ ಸಿಗ್ಬೋದು. ಸೊ ಒಂದು ಗುಡ್ ನ್ಯೂಸ್ಗಾಗಿ ಅಭಿಮಾನಿಗಳು ವೇಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಅದ್ಭುತವಾಗಿಯೂ ಕೂಡ ಲಕ್ಷ್ಮೀ ಬಾರಮ್ಮದಲ್ಲಿ ಮತ್ತೆ ನಮ್ಮಲಚ್ಚಿ ಮತ್ತೆ ಬೇರೆ ಬೇರೆ ಮುಂತಾದ ಧಾರಾವಾಹಿಗಳು ಕನ್ನಡ ಮಾತ್ರವಲ್ಲದೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ನಟಿಸಿ ಫೇಮಸ್ ಆದಂತವರು, ಜಾಹೀರಾತಿನಲ್ಲಿ ಕಾಣಿಸ್ಕೊಂಡಂತವರು ಅದ್ಭುತವಾಗಿ ಡ್ಯಾನ್ಸ್ ಅನ್ನು ಕೂಡ ಮಾಡ್ತಾರೆ. ಚಂದನ್ ಅವರು ಕೂಡ ಅಷ್ಟೇನೆ. ಸೊ ಒಂದು ಅದ್ಭುತ ಕ್ಯೂಟ್ ಕಪಲ್ ಅಂತ ಹೇಳ್ಬೋದು. ಸೊ ಚೆನ್ನಾಗಿಯೂ ಕೂಡ ನಡೆಸ್ತಾರೆ, ಅದ್ಭುತವಾಗಿಯೂ ಕೂಡ ಡ್ಯಾನ್ಸ್ ಮಾಡ್ತಾರೆ. ಈಗ ಸದ್ಯಕ್ಕೆ ತಂದೆ ತಾಯಿ ಆಗುವಂತ ಖುಷಿಯಲ್ಲಿದ್ದಾರೆ. ತಾಯ್ತನವನ್ನ ಎಂಜಾಯ್ ಮಾಡಲು ವೇಟ್ ಮಾಡ್ತಾ ಇದ್ದಾರೆ ನೇಹಾ ಅವರು.